I P L two thousand twenty five Kolkata Knight Riders ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವಿನ ಪಂದ್ಯದೊಂದಿಗೆ ಪ್ರಾರಂಭವಾಗಲಿದೆ. ಮೊದಲ ಪಂದ್ಯ ಮಾರ್ಚ್ ಇಪ್ಪತ್ತೆರಡರಂದು ಶುರುವಾಗಲಿದೆ. ಈ ಪಂದ್ಯಕ್ಕಾಗಿ ಎರಡು ತಂಡಗಳು ಈಗಾಗಲೇ ತಯಾರಿಯಾಗುತ್ತಿದ್ದಾರೆ. ಅದರ ಭಾಗವಾಗಿ ಈಗಾಗಲೇ ಸಮಾಧಾನ ಶುರು ಮಾಡಿರುವ ಆರ್ ಸಿ ಬಿ ತನ್ನ ಮೊದಲ ಅಭ್ಯಾಸದ ವಿಡಿಯೋವನ್ನು ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಕಂಟೆಂಟ್ ವಿಡಿಯೋಸ್ ಬೇಕು ಅಂದರೆ ಫಾಲೋ ಮಾಡಿ. ನಮ್ಮ ಆರ್ ಸಿ ಬಿ ಟೀಮು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಶುರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಪ್ರಾಕ್ಟೀಸ್ ಸೆಕ್ಷನ್ನ ಶುರು ಮಾಡಿದ್ದಾರೆ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಕಂಟೆಂಟ್ ವಿಡಿಯೋಸ್ ನಾನು ನಿಮಗೆ ಕೊಡ್ತೀನಿ, ಫಾಲೋ ಮಾಡಿ. ಈಗಾಗಲೇ ನಡೆಯುತ್ತಿರುವ two thousand twenty five I P L updates ಬೇಕು ಅಂದರೆ ಇವಾಗೇ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಗುರು, ಬೇಗನೆ ಫಾಲೋ ಮಾಡಿ.